ಶಿಡ್ಲಘಟ್ಟ ನಗರ ಹೊರವಲಯದಲ್ಲಿರುವ ಒಳಚರಂಡಿಯ ತ್ಯಾಜ್ಯ ನೀರಿನ ಶುದ್ಧೀಕರಣ ಘಟಕಕ್ಕೆ ಶಾಸಕ ಬಿ.ಎನ್ ರವಿಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರದಲ್ಲಿ ಎರಡನೇ ಹಂತದ ಒಳಚರಂಡಿ ಕಾಮಗಾರಿ ಪ್ರಾರಂಭಿಸಲು ರೂಪುರೇಷೆಗಳು ಕೈಗೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ತಾಂತ್ರಿಕ ಸಹಾಯಕರು, ನಗರಸಭೆ ತಾಂತ್ರಿಕ ಸಿಬ್ಬಂದಿ ಒಳಗೊಂಡಂತೆ ಅಧಿಕಾರಿಗಳೊಂದಿಗೆ ಸಮನ್ವಯ ಸಭೆ ನಡೆಸಿ ಚರ್ಚಿಸಿದರು. ಬಳಿಕ ಮಾತನಾಡಿದ ಶಾಸಕ ಬಿ.ಎನ್ ರವಿಕುಮಾರ್ ಅವರು, ಶಿಡ್ಲಘಟ್ಟ ನಗರದಲ್ಲಿ ಒಳಚರಂಡಿ ನಿರ್ಮಾಣಕ್ಕೆ ಒಟ್ಟು ಎಪ್ಪತ್ತೆರಡು ಕೋಟಿ ರುಗಳ ಕ್ರಿಯಾ ಯೋಜನೆ ತಯಾರಿಸಿದ್ದು, ಸರ್ಕಾರದಿಂದ ಮೊದಲನೇ ಹಂತದಲ್ಲಿ ಮೂವತ್ತೆಂಟು ಕೋಟಿ ನಲವತ್ತೇಳು ಲಕ್ಷ ರುಗಳು ಅನುದಾನ ಬಿಡುಗಡೆಯಾಗಿದೆ. ನಗರದಲ್ಲಿ ಸುಮಾರು ಹನ್ನೆರಡು ಸಾವಿರದ ಏಳ್ನೂರು ಮನೆಗಳಿವೆ. ಪ್ರತಿ ಮನೆಗೂ ಯುಜಿಡಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭ ಮಾಡಲು ಸಭೆ ಕರೆಯಲಾಗಿದೆ. ಅತಿ ಶೀಘ್ರದಲ್ಲಿ ಯುಜಿಡಿ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಎಂದು ಹೇಳಿದರು.
ನಗರಸಭೆ ವ್ಯಾಪ್ತಿಯಲ್ಲಿ ಏನಿವತ್ತು ರಾಜ್ಯ ಸರ್ಕಾರದಿಂದ ನಮ್ಮ ಅರ್ಬನ್ ಇಲಾಖೆಯಿಂದ ಯು ಜಿ ಡಿ ಒಂದು ಕಾಮಗಾರಿ ಒಂದು ಎಸ್ಟಿಮೇಟು ಮುಗಿಸಿದ್ದು, ಇವತ್ತು ಅದರ ಒಂದು ಕೆ I D U ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಡಬಲ್ ಇ ಅವರು, ನಮ್ಮ ನಗರಸಭೆ ಆಯುಕ್ತರ ಮಂಜುನಾಥ್ ಅವರು ಒಟ್ಟಾರೆ ಎಲ್ಲರೂ ಸೇರಿ ಇವತ್ತು ನಮ್ಮ ಶಿಡ್ಲಘಟ್ಟ ಎಸ್ ಟಿ ಪಿ ಪ್ಲ್ಯಾಂಟ್ ಹತ್ರ ಇವತ್ತು ಬಂದು ಏನು ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೆರಡು ಸಾವಿರದ ಏಳ್ನೂರು ಮನೆಗಳಿಗೆ ಪ್ರತಿ ಮನೆಗೂ ಯು ಜಿ ಡಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಶೀಘ್ರದಲ್ಲೇ ಇದನ್ನ ಪ್ರಾರಂಭ ಮಾಡಿ ಮುಗಿಸ್ಬೇಕಂತ ಒಂದು ಸಭೆಯನ್ನು ಇವತ್ತು ನಾವು ಮಾಡಿ, ಈ ಒಂದು ಸರ್ಕಾರದಲ್ಲಿ ಮೊದಲನೇದಾಗಿ ಒಟ್ಟಾರೆ ಎಪ್ಪತ್ತೆರಡು ಕೋಟಿ ಹಣ ಬೇಕಂತ ಸಂಬಂಧಪಟ್ಟಂಥ ಅರ್ಬನ್ ಇಲಾಖೆ ಅಧಿಕಾರಿಗಳು ಎಸ್ಟಿಮೇಟಲ್ಲಿ ನಮಗೆ ಗಮನ ತಂದಿದ್ದರು. ಅದ್ರ ಮುಖೇನ ಇವತ್ತು ಸುಮಾರು ಮೂವತ್ತೆಂಟೂವರೆ ಕೋಟಿ ಇವತ್ತು ಅನುದಾನ ಬಿಡುಗಡೆ ಆಗಿದೆ. ಆ ಒಂದು ಮೂವತ್ತೆಂಟೂವರೆ ಕೋಟಿಗೆ ಸಂಬಂಧಪಟ್ಟಂತೆ ಇವತ್ತು ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸಲ್ಲಿ ಯಾವ ರೀತಿ ಇವತ್ತು ನಾವು ಎಸ್ ಟಿ ಪಿ ಹತ್ರ ಆಗ್ಬೋದು ಮತ್ತು ಪೈಪ್ಲೈನ್ ಆಗ್ಬೋದು, ಹೊಸ್ದಾಗಿ ಕೊಡ್ತಕ್ಕಂಥ ಕಲೆಕ್ಷ ಕಲೆಕ್ಷನ್ಸ್ನ ಫೇಸ್ ಒನ್ ಅಂತ ತಗೊಂಡದ್ದು, ಮತ್ತು ಎರಡನೇ ಹಂತದಲ್ಲಿ ಇನ್ನು ಉಳ್ಕೆದು ಕಾಮಗಾರಿ ಮುಗಿಸ್ಬೇಕಂತ ಒಂದು ಸಭೆಯನ್ನು ಮಾಡಿದ್ದೀರಿ. ಆ ಒಂದು ಸಭೆಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ನಗರಸಭೆ ಸದಸ್ಯರುಗಳು, ಆಯುಕ್ತರು ಇವತ್ತು ಸಭೆಯನ್ನು ಅರ್ಥಪೂರ್ಣವಾಗಿ ಇವತ್ತು ಸಭೆಯನ್ನು ನಡೆಸಿದ್ದಾರೆ. ಆದಷ್ಟು ಬೇಗ ಶಿಡ್ಲಘಟ್ಟ ನಗರಸಭೆಗೆ ಪ್ರತಿ ಮನೆಗೂ ಯು ಜಿ ಡಿ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
Seventeen point nine ಅದೇ ಏಯ್ಟೀನ್ ಏಕರ್ಸ್.
ಡಾಕ್ಯುಮೆಂಟ್ ತಗೊಳ್ಳಿ ಅದೊಂದು ಸ್ವಲ್ಪ ಸರ್ವೆ ಮಾಡಿಸ್ಬಿಟ್ಟು ಬೌಂಡ್ರಿ ಫಿಕ್ಸ್ ಮಾಡಿ.
ಮಾಡಿಲ್ಲ ಕಂಪ್ಲೀಟ್ ಎಲ್ಲ ಒಂದು.
ಸರ್, ಈ ಕಡೆ ಫಿಕ್ಸ್ ಆಗಿಲ್ಲ ಸರ್. ಈ ಕಡೆ ಇದೆ. ಅದೇ ಒಂದು ಮೊನ್ನೆ ಮೂವತ್ತೈದು ಲಕ್ಷ ಹಾಕಿದ್ರು ಕಾಂಪೌಂಡ್ ವಾಲ್. ಈ ಕಡೆ ಇವಾಗ ಮಾಡ್ತಾ ಇದ್ದಾರೆ. ಮಿಕ್ಕಿದ್ದಕ್ಕೆ ಬೇರೆ ಬ್ಯಾಂಕಲ್ಲಿ ಕಾಂಪೌಂಡ್ ವಾಲ್ ಹ್ಞೂ.
ವಿತಿನ್ ಫೈನಾನ್ಸಲ್ಲಿ ಕೊಟ್ಟಿದ್ದಾನೆ.
ಒಂದು ಕೆ ಎಸ್ ಪಿ ಸಿದಿಂದ.
ಇದೆ ಸರ್.
ಸರ್, ಪಾನಿ ಬರ್ತಾ ಇದೆ ಸರ್.
ಪಾಣಿ
ಸರ್.
ರೋಡ್ ಇದೆ.
Department, let them give a list. List ಕೊಟ್ಟರೆ ಅದನ್ನು ಫಾಲೋ ಅಪ್ ಮಾಡಕ್ ಕೊಡೋಕ್ಕಾಗುತ್ತೆ. ಮತ್ತೆ ಸಡನ್ಲಿ ಹೇಳಿದ್ರು ಕಷ್ಟ.
ರೈಲ್ವೆ ಅವರಿಂದ ತಗೊಳ್ಳೋದೇ ಕಷ್ಟ first of all. Railway, national highway.
ಏ ಅಪ್ಪ, ನೀವು ಸುಮ್ಮನೆ ಏನೋ ಹೇಳ್ಬೇಡಿ ಈಗ ನೀವು.
ಎಲ್ಲ ನಿಮ್ಗೊಂದು ಐಡಿಯಾ ಬರ್ತದೆ. ನೆಕ್ಸ್ಟ್ ವೀಕಲ್ಲಿ ಮಂಗಳವಾರ, ಬುಧವಾರ ಒಂದು ಪ್ಲ್ಯಾನ್ ಬರ್ತದೆ. ನಾನು ಟೋಟಲ್ ಸ್ಟೇಷನ್ ಇದು ತಗೊಂಬಿಟ್ಟು ಈಗ ಇಲ್ಲಿ ಇದು ಇಷ್ಟು ವೆಸ್ಟ್ ಫೇಸಿಂಗ್ ಬರಬೇಕು. ವೆಸ್ಟ್ ಮಾಡಿಸ್ಬಿಟ್ಟು ಲ್ಯಾಂಡ್ ಕ್ಲೀನ್ ಮಾಡ್ತಾನೆ ಅಂತ ಹೇಳಿ ನೆಕ್ಸ್ಟ್ ವೀಕಲ್ಲಿ ಲ್ಯಾಂಡ್ ಎಷ್ಟು ಮೂವತ್ತು ಎಷ್ಟು ಗುಂಟೆ ಆಗಿರೋದು?
ಯಾವ್ದು ಮೂವತ್ತ್ಮೂರು ಗುಂಟೆ ಸರ್. ಮೊನ್ನೆ ಒಂದು ವಾರದ ಮುಂಚೆ ಕ್ಲೀನ್ ಮಾಡಿಸಿದೆ, ತಿರ್ಗಾ ಮಳೆ ಬಂದು.
ಇಲ್ಲ ಮೇಡಮ್, ಅದು ಸ್ವಲ್ಪ ಸರ್ವೆ ಮಾಡಿ ಲ್ಯಾಂಡ್ ಕ್ಲೀನ್ ಮಾಡಿಸ್ಬಿಟ್ಟು. ಮೋಟರ್ ಒಂದೇ ಥರ ರನ್ ಆಗೋದು, ಮೂರು ರನ್ ಆಗ್ತವ? ಯಾರು ಕೆಲಸ ಮಾಡ್ತಾರೆ? ನಡ್ರಿ, ಕರ್ಕೊಂಡು ಪಾಪ.